ತಾರೀಕು ಒನಕೆ ಓಬವ್ವ ಜಯಂತಿಯನ್ನು ತಾಲೂಕು ಆಡಳಿತದಿಂದ ಆಚರಿಸಲಿಕ್ಕೆ ಇವತ್ತು ನಮ್ಮ ಸಮುದಾಯದ ಎಲ್ಲರೂ ಇಲ್ಲಿ ಕರೆದಿದ್ರು. ಆ ತಾಲೂಕು ಆಡಳಿತ ವತಿಯಿಂದ 11ನೇ ತಾರೀಕು ಸರಳವಾಗಿ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೇಳಿದರು. ಹಾಗೆ ನಮ್ಮ ಸಮುದಾಯದ ಎಲ್ಲ ತಾಲೂಕಿನ ಜನಗಳು, ಯುವಕರು ಹಾಗೂ ಮಹಿಳಾ ಮಣಿಗಳು, ಒನಕೆ ಓಬವ್ವ ಸಂಘದವರು ಹಾಗೂ ಛಲವಾದಿ ಸಂಘದವರು ಎಲ್ಲರೂ ಸಹ ನಾವು ಬಂದು ಇವತ್ತು ಕಾರ್ಯಕ್ರಮವನ್ನು ನಡೆಸ್ಕೊಡ್ತೀವಿ ಅಂತ ನಾವಾದರೂ ಹೇಳಿದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಈ ಒಂದು ಒನಕೆ ಓಬವ್ವ ಜಯಂತಿ ಅದ್ದೂರಿಯಾಗಿ ತಾಲೂಕು ಆಡಳಿತ ಮಾಡಬೇಕು ಅಂತ ನಮ್ದಾದ ಬೇಡಿಕೆ ಇಟ್ಟಿದ್ದೀವಿ. ಹಾಗಾಗಿ ಎಲ್ಲರೂ ಸಹ ಅಧಿಕಾರಿಗಳು ಬಂದಿದ್ರು, ಎಲ್ಲರೂ ಸಹ ಸಹಮತ ತೋರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಅದ್ದೂರಿಯಾಗಿ ಮಾಡೋಕ್ಕೆ ನಮ್ಮ ಪ್ರಯತ್ನ ಮಾಡ್ತೀವಿ ಅಂತ ಆದರೂ ಹೇಳ್ತಾರೆ. ಹಾಗಾಗಿ ಜಿಲ್ಲಾಡಳಿತವನ್ನು ನಾವು ಹೇಳ್ತಾ ಇದ್ದೇವೆ. ಒನಕೆ ಓಬವ್ವ ಇತಿಹಾಸ ಮಹಿಳೆ ಅವಳು, ಅವಳ ಇತಿಹಾಸವನ್ನು ನಮ್ಮ ಸಮುದಾಯದ ಇತಿಹಾಸ, ಅದು ನಮ್ಮ ಸಮುದಾಯದ ಇತಿಹಾಸಕ್ಕೆ ಇರುವುದೊಂದೇ ಇದೊಂದೇ ಒಂದು ಒಳ್ಳೆ ಉದಾಹರಣೆ ಅಂತ ನಾನಾದರೂ ಭಾವಿಸ್ತಾ ಆ ಸಮುದಾಯವನ್ನು ಗುರುತಿಸಲಿಕ್ಕೆ ಒನಕೆ ಓಬವ್ವ ಇವತ್ತು ನಮಗೆ ಸಿಕ್ಕಿದ್ದಾರೆ. ಅವರ ಇತಿಹಾಸವನ್ನು ನಾವು ಹೇಳಿದ್ವಿ, ಎಲ್ಲ ಶಾಲೆಗಳಲ್ಲಿ, ಎಲ್ಲ ಗ್ರಂಥಾಲಯಗಳಲ್ಲಿ ಅವಳ ಇತಿಹಾಸವನ್ನು ಪ್ರಚುರಪಡಿಸಬೇಕು. ಈ ದೇಶಾದ್ಯಂತ, ಈ ರಾಜ್ಯಾದ್ಯಂತ ಮತ್ತೆ ಪ್ರಪಂಚಾದ್ಯಂತ ಒನಕೆ ಓಬವ್ವ ಈ ಸಮುದಾಯದ ಮಹಿಳೆ, ವೀರ ಮಹಿಳೆ ಅಂತ ಗುರುತಿಸಬೇಕಂತ ನಾವಾದರೂ ಹೇಳ್ತಾ, ಮತ್ತೆ ಇವನ್ನೆಲ್ಲ ನಾವು ಗಮನಕ್ಕೆ ತಂದಿದ್ದೀವಿ ತಾಲೂಕು ಆಡಳಿತಕ್ಕೆ. ಅವರು ನಾವು ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ ನಿಮ್ಮ ಅಹವಾಲುಗಳನ್ನು ಸಲ್ಲಿಸ್ತೀವಿ. ಮುಂದಿನ ದಿನಗಳಲ್ಲಿ ಅದಕ್ಕೆ ಹೆಚ್ಚಿನ ಸಹಾಯಧನವನ್ನು ನಾವು ತರಿಸ್ಕೊಂಡು ಅದ್ದೂರಿಯಾಗಿ ನಿಮ್ಮನ್ನೆಲ್ಲ ಸೇರಿಸಿ ನಿಮ್ಮ ಸಮುದಾಯವನ್ನು ಗುರುತಿಸಿ ನಾವು ಅದ್ದೂರಿಯಾಗಿ ಒಂದು ಸಮಾರಂಭ ಮಾಡ್ತೀವಿ ಅಂತ ಹೇಳಿ ಈ ಸಾರಿ ಸರಳವಾಗಿ ಆಚರಣೆ ಮಾಡೋಣ, ನಿಮ್ಮೆಲ್ಲ ಸಹಕಾರ ಇರಲಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಎಲ್ಲ ಸಮುದಾಯದ ಯುವಕರು ಮತ್ತು ಮುಖಂಡರು, ಎಲ್ಲ ಸಮುದಾಯದ ಸಂಘ ಸಂಸ್ಥೆಗಳೆಲ್ಲರೂ ಬಂದಿದ್ದಾರೆ. ಅವರೆಲ್ಲರೂ ಸಹ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ತೀವಿ ಅಂತ ನಾವಾದ್ರೂ ಅವರಿಗೆ ಅಹವಾಲು ಇಕ್ಕಿದ್ದೀವಿ. ಆಮೇಲೆ ಮತ್ತೆ ನಮ್ಮ ಸಮುದಾಯದ ಏನು ಜನಗಳಿದ್ದೀರಾ, ಹೆಣ್ಮಕ್ಳು, ಗಂಡ್ಮಕ್ಳು, ನಮ್ಮ ಸಮುದಾಯ ಕಡಿಮೆ ಸಮುದಾಯ ಇದ್ರೂ ಆ ದಿನ ಬಂದು ನಮ್ಮ ತಾಲೂಕಲ್ಲಿ ಆ ದಿನ ಬಂದು ಎಲ್ಲ ಯಶಸ್ವಿಯಾಗಿ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ನಾನು ಕೇಳ್ತಾ, ಈ ಸಮಾರಂಭ ಯಶಸ್ವಿ ಆಗಲಿ ಅಂತ ನಾನು ಭಾವಿಸ್ತಾ ಎಲ್ರಿಗೂ ನಾನು ಮತ್ತೊಮ್ಮೆ ತಾಲೂಕು ಆಡಳಿತ ನಮ್ಮ ಪರವಾಗಿ ನಿಂತಿದೆ, ಮುಂದಿನ ಒಳ್ಳೆಯದಾಗುತ್ತೆ, ವಿಜೃಂಭಣೆಯನ್ನು ಮಾಡ್ತೀವಿ ಅಂತ ನಾವು ಅದು ಹೇಳ್ತಾ 11ನೇ ತಾರೀಕು ಎಲ್ಲರೂ ಬಂದು ಈ ಸಮಾರಂಭ ಯಶಸ್ವಿಗೊಳಿಸಬೇಕಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ನಾನು ದಾಸಪ್ಪ ಅಂತ ಕರ್ನಾಟಕ ಭೀಮಸೇನೆ ತುಮಕೂರು ಜಿಲ್ಲಾಧ್ಯಕ್ಷ ಇದ್ದೀನಿ. ಇವತ್ತು ವೀರವನಿತೆ ಒನಕೆ ಓಬವ್ವ ಜಯಂತಿ ಪ್ರಯುಕ್ತ ತಾಲೂಕು ಆಡಳಿತ ಪೂರ್ವಭಾವಿ ಸಭೆ ಕರೆದಿತ್ತು. ಎಲ್ಲ ಅಧಿಕಾರಿಗಳಿಗೆ ಮಾಹಿತಿ ಪ್ರಕಾರ ಒಂದು ಸ್ವಲ್ಪ ಮಟ್ಟಿಗೆ ಬಂದಿದ್ರು, ಆದರೂ ನಮಗೆ ಸಮಾಧಾನ ಇಲ್ಲ. ಆದರೆ ವೀರವನಿತೆ ಒನಕೆ ಓಬವ್ವ ಜಯಂತಿಯನ್ನು ನವೆಂಬರ್ 11ನೇ ತಾರೀಕು ತಾಲೂಕು ಆಡಳಿತ ತಾಲೂಕು ಕಚೇರಿಯಲ್ಲಿ ಆಚರಣೆ ಮಾಡ್ತೈತೆ. ಅದಕ್ಕೆ ಎಲ್ಲ ನಮ್ಮ ಛಲವಾದಿ ಬಂಧುಗಳು, ಸಮುದಾಯದ ಮುಖಂಡರು ಹಾಗೂ ದಲಿತ ಪರ ಸಂಘಟನೆಗಳು, ಸಮುದಾಯದ ಎಲ್ಲ ಹಿರಿಯರು, ಸಿರಾ ನಾಗರಿಕರು ಈ ಕಾರ್ಯಕ್ರಮಕ್ಕೆ 11ನೇ ತಾರೀಕು ಬರಬೇಕಂತ ಈ ಮೂಲಕ ಮಾಧ್ಯಮದ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹಾಗೂ ಈಗ ಹೆಚ್ಚಿನದಾಗಿ ಈಗ ಸಾಂಕೇತಿಕವಾಗಿ ತಾಲೂಕು ಆಡಳಿತ ಮಾಡ್ತೈತೆ. ಹೆಚ್ಚಿನದಾಗಿ ಒಂದು ಅದ್ದೂರಿ ಕಾರ್ಯಕ್ರಮವನ್ನು ನಾವು ಸಮುದಾಯದವರು ಮತ್ತು ಎಲ್ಲ ಸಂಘ ಸಂಸ್ಥೆಯವರು ಕೂತ್ಕೊಂಡು ನೆಕ್ಸ್ಟು ನಾವು ಒಂದು ದಿನಾಂಕವನ್ನು ಗುರುತು ಮಾಡ್ತೀವಿ. ಆ ದಿನ ಎಲ್ಲ ನಮ್ಮ ಸಮುದಾಯದ ಮುಖಂಡರು, ಜನಪ್ರತಿನಿಧಿಗಳು ಕರೆಸಿ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡಬೇಕಂತ ನಮ್ಮ ಸಮುದಾಯದಿಂದ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ. ಆಗಿದ್ದರಿಂದ 11ನೇ ತಾರೀಕು ನಮ್ಮ ಸಿರಾ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳು, ಸಾರ್ವಜನಿಕರು, ಅಭಿಮಾನಿಗಳು, ಒನಕೆ ಓಬವ್ವ ಜಯಂತಿಯ ಕಲಾಭಿಮಾನಿಗಳು, ಸಂಘ ಸಂಸ್ಥೆಯವರು ಎಲ್ಲರೂ ಹೆಚ್ಚಿನದಾಗಿ 11ನೇ ತಾರೀಕು ಜಿಲ್ಲಾಡಳಿತಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ನಿಮ್ಮಲ್ಲಿ ಕೋರ್ಕೊಂತ ಇದ್ದೀನಿ. ಜೈ ಭೀಮ್.
ಮಾಡಿದ್ವಿ. ತಹಸೀಲ್ದಾರರು ಸಹ ನಮ್ಮ ಈ ಲೋಗ ಇದಕ್ಕೆಲ್ಲ ನಾವು ಪೂರ್ತಿ ಸಹಕಾರ ಕೊಡೋದು ಒಪ್ಕೊಂಡಿದ್ದಾರೆ. ಅದೇ ರೀತಿ ಈ ತಿಂಗಳು 11ನೇ ತಾರೀಕು ಇದೇ ತಾಲೂಕು ಆಫೀಸ್ ಕಚೇರಿಯಲ್ಲಿ ಒನಕೆ ಓಬವ್ವನ ದಿನಾಚರಣೆ ಆಚರಣೆ ಮಾಡೋದ ಪ್ರಯುಕ್ತ ನಮ್ಮ ಎಲ್ಲ ಕುಲ ಬಾಂಧವರು ಕಂಪ್ಲೀಟು ಎಲ್ಲರೂ ಬಂದು ಪೂರ್ತಿ ಸಹಕಾರ ನೀಡಬೇಕಂತ ಹೇಳಿ ಈ ಮೂಲಕ.